ಬಂದ್ರು ನೋಡಪ್ಪ, ದೊಡ್ಡ ಕೆಲಸದಲ್ಲಿರೋ ನಿಮ್ ಡ್ರೈವರಪ್ಪ. ಇವ್ರನ್ನ ಕಟ್ಕೊಂಡು ನಾನು ಅನ್ಭವಿಸು ಸಾಲದ, ನನ್ನ ಮಕ್ಕಳು ಅನುಭವಿಸ್ಬೇಕು. ಎಲ್ಲ ನನ್ನ ಕರ್ಮ.
ಹಾಯ್ ಮಕ್ಕಳ.
ಹಾಯ್ ಅಪ್ಪ.
ಅಯ್ಯೋ, ಯಾಕೆ ಸಪ್ಕಿದ್ದೀರಾ? ಏನಾಯ್ತು? ನಾನು ನಿಮ್ಮನ್ನೇ ಕೇಳ್ತಾ ಇರೋದು, ಏನಾಯ್ತು ಅಂತ.
ಅಪ್ಪ, ನೀವು ಡ್ರೈವರ್ ಆಗಿರೋದ್ರಿಂದ ನಿಮ್ಮ ಮಗಳಿಗೆ ಇವತ್ತು ಕಾಲೇಜಲ್ಲಿ ತುಂಬ ಅವಮಾನ ಆಯ್ತಂತೆ.
ಅವಮಾನ? ಯಾಕೆ?
ಅಕ್ಕನ್ನೇ ಕೇಳಿ ಅಪ್ಪ, ಏನಾಯ್ತು ಅಂತ.
ಇವತ್ತು ನಮ್ಮ ಕಾಲೇಜಲ್ಲಿ ನಿಮ್ಮ ಪೇರೆಂಟ್ಸ್ ಏನು ಮಾಡ್ತಾರೆ ಅಂತ ಕೇಳಿದ್ರು. ಕೆಲವೊಬ್ರು ಡಾಕ್ಟರ್ ಅಂತ ಹೇಳಿದ್ರು, ಕೆಲವೊಬ್ರು ಇಂಜಿನಿಯರ್ ಅಂತ ಹೇಳಿದ್ರು, ಒಂದಷ್ಟು ಜನ ಬಿಸ್ನೆಸ್ ಮ್ಯಾನ್ ಅಂತ ಹೇಳಿದ್ರು, ಕೆಲವೊಬ್ರು ಪೊಲಿಟಿಷಿಯನ್ ಅಂತ ಹೇಳಿದ್ರು. ಅವ್ರ ತಂದೆ ಬಗ್ಗೆ ಅವರು ಎಷ್ಟು ಹೆಮ್ಮೆಯಿಂದ ಹೇಳ್ಕೊಂಡ್ರು ಗೊತ್ತಾ ಅಪ್ಪ? ಆದರೆ ನಾನು
ನಿಮ್ಮಪ್ಪ ಏನು ಕೆಲಸ ಮಾಡ್ತಾರೆ ಅಂತ ಹೇಳಿದೆ ಮಗಳೇ?
ನನ್ನ ಹೇಳಕ್ಕೆ ಎಲ್ಬಿಟ್ರಪ್ಪ ನನ್ನ ಫ್ರೆಂಡ್ಸು. ಅವರು ಎಲ್ಲರೂ ಜೋರಾಗಿ ಅವರಪ್ಪ ಒಬ್ಬ ಆರ್ಡಿನರಿ ಡ್ರೈವರ್ ಅಂತ ಹೇಳಿದ್ರು.
ಇವತ್ತೇನು ನಿನ್ನ ಫ್ರೆಂಡ್ಸು ನಿಮ್ಮಪ್ಪ ಒಬ್ಬ ಆರ್ಡಿನರಿ ಡ್ರೈವರ್ ಅಂತ ಹೇಳಿದ್ರು ಅಂತಂದಲ್ಲ, ಅವ್ರು ಹೆಚ್ಚು ಕಡಿಮೆ ಎಲ್ಲರೂ ಸೇಫ್ಟಿಯಾಗಿ ಇವತ್ತು ಕಾಲೇಜಿಗೆ ಬಂದಿರೋದು ನಮ್ಮಂಥ ಡ್ರೈವರ್ಗಳಿಂದಲೇ ಅಲ್ವಾ? ಆ ಮಕ್ಕಳದೇನು ತಪ್ಪಿಲ್ಲ, ಈ ತಪ್ಪಿರೋದೆಲ್ಲ ನಮ್ಮ ವ್ಯವಸ್ಥೆನದೇ. ಒಂದು ಮಾತು ಹೇಳ್ತೀನಿ, ಇಲ್ಲಿ ನಾನು ಯಾರನ್ನೂ ಮೇಲೂ ಯಾರನ್ನೂ ಕೀಳು ಅಂತ ದೂಷಿಸ್ತಾ ಇಲ್ಲ. ಈ ನಮ್ಮ ವ್ಯವಸ್ಥೆ ಇರೋದ್ರ ಬಗ್ಗೆ ಒಂದು ಎರಡು ಮಾತನ್ನ ಹೇಳ್ಬೇಕು ಅನ್ಸುತ್ತೆ. ಇಲ್ಲಿ ಪ್ರತಿಯೊಂದು ಉದ್ಯೋಗ ಅವ್ರಿಗೆ ಅನ್ನ ಕೊಡ್ತಾ ಐತೆ ಅಂದಮೇಲೆ ಅದು ಯಾವತ್ತಿದ್ರೂ ಕೂಡ ಮೇಲೇನೆ. ಪ್ರಾಣ ಹೋಗೋ ಸಂದರ್ಭದಲ್ಲೂ ಅಥವಾ ನಮ್ಗೆ ಅನಾರೋಗ್ಯ ಆದಂಥ ಸಂದರ್ಭದಲ್ಲೂ ನಮ್ಮನ್ನು ಪ್ರಾಣ ಉಳಿಸೋ ವೈದ್ಯರನ್ನ ಈ ಸಮಾಜ ವೈದ್ಯೋ ನಾರಾಯಣ ಹರಿ ಅಂತ ಕರೀತದೆ. ಅದೇ ಪ್ರತಿನಿತ್ಯ ಜೀವಂತ ಜೀವಗಳನ್ನು ಜೀವಂತವಾಗಿ ಸುರಕ್ಷಿತವಾಗಿ ಅವ್ರನ್ನ ತಲುಪಬೇಕಾದಂಥ ಸ್ಥಳಗಳಿಗೆ ತಲುಪಿಸೋ ನಮ್ಮನ್ನ ಆಫ್ಟರ್ ಆಲ್ ಆರ್ಡಿನರಿ ಡ್ರೈವರ್ಸ್ ಅಂತ ಕರೀತದೆ. ಇದು ಈ ಸಮಾಜದ ಒಂದು ದುಸ್ಥಿತಿ. ಇನ್ನು ಇಂಜಿನಿಯರ್ಸ್ ಅಂತಂದೆ, ಅವ್ರ ಕನಸುಗಳು ಸಾಕಾರ ಆಗಲಿಕ್ಕೆ ನಮ್ಮ ಶ್ರಮ ಎಷ್ಟಿರ್ತದೆ ಅನ್ನೋದು ಈ ಸಮಾಜದ ಕಣ್ಣಿಗೆ ಯಾವತ್ತೂ ಕಾಣೋದಿಲ್ಲ. ಇನ್ನು ಈ ಚಾಲಕರು ಈ ವಿಚಾರ ಹೇಳ್ಕೊಂಡ್ರೆ ಏನಪ್ಪ ಅವ್ರಿಗೆ ಅವರೇ ಹೇಳ್ಕೊಂತವ್ರೆ ಅಂತಾರೆ. ಆದರೂ ಹೇಳಲೇಬೇಕು, ಈ ನಾಡು ನುಡಿ ಜಲ ಭಾಷೆ ಅನ್ನೋ ವಿಚಾರ ಏನಾದರೂ ಬಂತು ಅಂದರೆ ಅದರಲ್ಲಿ ಮೊದಲಿಗೆ ಎದೆ ಕೊಟ್ಟು ನಿಲ್ಲುವಂಥವ್ರು ಇದೇ ಚಾಲಕರು. ಈ ವಿಚಾರ ಕೂಡ ನಮ್ಮ ಸಮಾಜಕ್ಕೆ ಅಷ್ಟು ಬೇಗ ಗೊತ್ತಾಗೋದಿಲ್ಲ. ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳ ಯಶಸ್ಸಿನ ಹಿಂದೆ ಇದೇ ಚಾಲಕರ ಶ್ರಮ ಯಾವತ್ತೂ ಇರುತ್ತೆ ಅನ್ನೋದನ್ನ ಯಾರು ಪರಿಗಣಿಸೋದಿಲ್ಲ. ಅಷ್ಟೆಲ್ಲ ಯಾಕೆ, ಪ್ರತಿನಿತ್ಯ ಪ್ರತಿ ಮನೆಗೂ ತಲುಪೋ ಒಂದು ಹಾಲು ಮೊಸರಿಂದ ಹಿಡಿದು ಔಷಧಿ ಆಗ್ಬೋದು, ದಿನಸಿ ಆಗ್ಬೋದು, ಅಥವಾ ಅವ್ರ ದಿನನಿತ್ಯದ ವಸ್ತುಗಳಾಗ್ಬೋದು, ಇದನ್ನೆಲ್ಲನೂ ಸುರಕ್ಷಿತವಾಗಿ ಅವ್ರು ಇರುವಂತಹ ಸ್ಥಳಗಳಿಗೆ ತಲುಪಿಸೋದು ಇದೇ ಡ್ರೈವರ್ಸ್ ಅನ್ನೋದು ಈ ಜಗತ್ತಿನ ಕಣ್ಣಿಗೆ ಅಷ್ಟು ಸುಲಭವಾಗಿ ಕಾಣೋದಿಲ್ಲ. ಒಂದು ಆಟೋದಿಂದ ಹಿಡಿದು ಒಂದು ವಿಮಾನದವರೆಗೂ ನಮ್ಮ ಜನ ಪ್ರಯಾಣ ಮಾಡಬೇಕಾದ್ರೆ ನೆಮ್ಮದಿಯಾಗಿ ಕಣ್ಣು ಮುಚ್ಚಿ ಅಲ್ಲಿರೋ ಡ್ರೈವರ್ ಮೇಲೆ ನಂಬಿಕೆ ಇಟ್ಟು ಆರಾಮಾಗಿ ನಿದ್ರೆ ಮಾಡ್ತಾರೆ. ಆದರೆ ನಾವು ಎಷ್ಟು ದಿನ ನಿದ್ರೆಗೆಟ್ಟಿರ್ತೀವೋ, ನಮ್ಗೆ ಎಷ್ಟು ಶ್ರಮ ಆಗಾಯ್ತೋ, ಇದನ್ನೆಲ್ಲ ಬದಿಗಿಟ್ಟು ಕಷ್ಟಪಟ್ಟು ಅವ್ರು ತಲುಪಬೇಕಾದಂತಹ ಸ್ಥಳಕ್ಕೆ ಸುರಕ್ಷಿತವಾಗಿ ತಲುಪಿಸ್ತಕ್ಕಂಥದ್ದು ಇದೇ ಡ್ರೈವರ್ಗಳು. ಈ ಸತ್ಯ ಕೂಡ ಜಗತ್ತಿಗೆ ತಿಳಿಲೇಬೇಕು. ಇನ್ನು ಎಲ್ಲೋ ಒಂದು ಕಡೆ ಅಪಘಾತನೋ ಅವಘಡನೋ ಆದಾಗ ಅಲ್ಲಿ ಮೊದಲು ಧಾವಿಸೋದು ಇದೇ ಚಾಲಕರು. ಈ ಸತ್ಯ ಕೂಡ ನಮ್ಮ ಜಗತ್ತಿಗೆ ತಿಳಿದಿರ್ಬೇಕು. ಏನ್ ಮಾಡ್ತೀರಾ, ಈ ವ್ಯವಸ್ಥೆನೇ ಹಿಂಗೆ. ಅನ್ನ ಬೆಳೆಯೋ ರೈತನಿಗೂ ಕೂಡ ಈ ವ್ಯವಸ್ಥೆನಲ್ಲಿ ಹೆಚ್ಚು ಬೆಲೆ ಇಲ್ಲ. ಅದೇ ರೀತಿ ಈ ಜಗತ್ತಿನ ನರನಾಡಿಗಳ ಥರ ಪ್ರತಿನಿತ್ಯ ಶ್ರಮವಹಿಸಿ ಕೆಲಸ ಮಾಡ್ತಕ್ಕಂತಹ ನಮ್ಮಂಥವ್ರಿಗೂ ಕೂಡ ಅಷ್ಟು ಗೌರವ ಈ ಸೊಸೈಟಿನಲ್ಲಿ ಸಿಗೋದಿಲ್ಲ. ಹಾಗನ್ಬಿಟ್ಟು ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬರೋ ಥರ ನಾವು ಯಾವತ್ತೂ ಇರೋದಿಲ್ಲ. ಯಾರ ಗೌರವ ನಮಗೆ ಬೇಕು ಆಗಿಲ್ಲ. ಯಾಕೆಂದರೆ ನಮ್ಮ ವೃತ್ತಿ ನಮ್ಮ ಹೆಮ್ಮೆ, ಇದು ನಮ್ಮ ಬದುಕು.
ಕ್ಷಮಿಸಿ ಅಪ್ಪ, ನಿಮ್ಮ ಹುದ್ದೆ ಇಷ್ಟೊಂದು ದೊಡ್ಡದು ಅಂತ ನಮ್ಗೆ ಯಾವತ್ತೂ ಅನ್ಸಿರ್ಲಿಲ್ಲ.
ಹಿಂಗೆ ಹೇಳ್ತಾನೆ ಹೋದರೆ ತುಂಬ ಹೇಳ್ಬೋದು. ಇದು ಈ ಚಾಲಕರ ನಿಯತ್ತು. ಚಾಲಕ ಕೂಡ ಈ ಜಗದ ಸಂಪತ್ತು. ಸ್ವಾಭಿಮಾನ ಅನ್ನೋದು ಯಾವತ್ತೂ ಈ ಚಾಲಕರ ತಾಕತ್ತು.
ಇನ್ಮುಂದೆ ನಾವು ಹೆಮ್ಮೆಯಿಂದ ಹೇಳ್ಕೋತೀವಿ, ಜಗತ್ತನ್ನೇ ಚಲಿಸೋ ಸ್ವಾಭಿಮಾನದ ಚಾಲಕನ ಮಕ್ಕಳು ಅಂತ.
ಅದು ತಪ್ಪಿದೆ. ಇದುವರೆಗೂ ನಾನು ನಿಮ್ಮ ಬಗ್ಗೆ ತಿಳ್ಕೊಂಡಿದ್ದು ಬೇರೆ ಥರ. ಇಷ್ಟೆಲ್ಲ ಗೊತ್ತಾದ್ಮೇಲೆ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ನಮ್ಮ ಮನೆಯವರು ಸ್ವಾಭಿಮಾನದ ಚಾಲಕ ಅಂತ.